ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಏನಿದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವು ಗಮನಿಸ್ಬೋದು. ಬಂಧುಗಳೇ, ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ವಿಶೇಷ ಚೇತನರ ವರದಿಗಳನ್ನು ಮಾತ್ರ ಪ್ರಸಾರ ಮಾಡುವಂಥ ಚಾನಲ್ ಆಗಿದ್ದು, ಈ ಚಾನಲನ್ನು ಗಮನಿಸಿದ ನೆರೆ ರಾಜ್ಯ ಅಂದರೆ ಆಂಧ್ರ ಪ್ರದೇಶದ ಕೆಲವು ವಿಶೇಷ ಚೇತನ ಸಂಘಟನೆಯವರು, ಮುಖಂಡರು ನಮ್ಮ ಚಾನಲ್ ಜೊತೆಗೆ ತಮ್ಮ ಒಂದು ಹೋರಾಟದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಈ ಆಂಧ್ರ ಪ್ರದೇಶದಲ್ಲಿ ಹಮ್ಮಿಕೊಂಡಂಥ ಒಂದು ಹೋರಾಟ ಮತ್ತು ಅಲ್ಲಿ ವಿಶೇಷ ಚೇತನರಿಗೆ ಆಗ್ತಿರ್ಕ ಆಗ್ತಿರ್ತಕ್ಕಂಥ ತೊಂದರೆಗಳ ಬಗ್ಗೆ ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡುವಂತೆ ಅವರು ಮಾಹಿತಿಯನ್ನು ಹಂಚಿಕೊಂಡದ್ದಕ್ಕಾಗಿ ಈ ವರದಿಯನ್ನು ತಮಗೆ ಆಂಧ್ರ ಭಾ ಆಂಧ್ರ ಭಾಷೆಯಲ್ಲಿ, ತೆಲುಗು ಭಾಷೆಯಲ್ಲಿ ಇದ್ದಿದ್ದನ್ನು ಕನ್ನಡ ಭಾಷೆಯಲ್ಲಿ ಭಾಷಾಂತರ ಮಾಡಿ, ಅಂದರೆ ಅನುವಾದ ಮಾಡಿಕೊಂಡು ನಾವು ಈ ಒಂದು ವರದಿಯನ್ನು ತಮಗೆ ಅನ ಅರ್ಪಿಸ್ತಾ ಇದ್ದೀವಿ. ತಾವು ಗಮನಿಸಬೇಕು. ವಿಷಯ ಏನಂತಂದರೆ, ಅದು ನಡೆದಿದ್ದು ಅನಂತಪುರ, ಅಕ್ಟೋಬರ್ ಹನ್ನೆರಡರಂದು. ವಿಷಯ ಏನಂತಂದರೆ, ಮಾಶಾಸನ ಮತ್ತು ಗುರುತಿನ ಚೀಟಿ ಬಗ್ಗೆ ಯಾವುದೇ ಹೇಳಿಕೆಯನ್ನು ಇದು ಮಾಡದೆ ವಿಶೇಷ ಚೇತನರಿಗೆ ಪಾರದರ್ಶಕವಾಗಿ ತನಿಖೆ ಮಾಡಿ ಅಂಗವಿಕಲರ ಗುರುತಿನ ಚೀಟಿ ಮಂಜೂರು ಮಾಡಬೇಕಂತೇಳಿ ಅವ್ರ ವಿಷಯದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಮುಂದೆ ಹೇಳ್ತಾ, ಈ ದಿನ ಅಂದರೆ ಆಂಧ್ರ ಪ್ರದೇಶದ ವಿಕಲಚೇತನ ಹೋರಾಟ ಸಮಿತಿ ಅನಂತಪುರ ಜಿಲ್ಲೆ ಸಾಮಾನ್ಯ ಸಭೆಯಲ್ಲಿ, ಜಿ ಬಿ ಜನರಲ್ ಬಾಡಿ ಸಭೆಯಲ್ಲಿ ಪ್ಲಾಟ್ ನಂಬರ್ ತೊಂಬತ್ತೊಂಬತ್ತು ಸ್ವಂತ ಗುರು ರವಿದಾಸ್ ಕಾಲೋನಿ ಉಪ್ಪಾರಪಲ್ಲಿ ಗ್ರಾಮ ಪಂಚಾಯಿತಿಯ ವಿಶೇಷ ಚೇತನರ ಕಚೇರಿಯಲ್ಲಿ ಸಭೆಯನ್ನು ನಡೆಯಿತು. ಈ ಕಾರ್ಯಕ್ರಮವನ್ನು ಅವಳಿ ಅನಂತಪುರ ಜಿಲ್ಲೆಯ ಕೋಆರ್ಡಿನೇಟರ್ ಆದಂಥ ಹರಿನಾಥ್ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆಯ ಕಾರ್ಯಕ್ರಮವನ್ನು ನಡೆಸಲಾಯಿತು. ಅನಂತಪುರ ಜಿಲ್ಲೆ ವ್ಯಾಪ್ತಿಯ ಆಗಸ್ಟ್ ತಿಂಗಳಲ್ಲಿ ಒಂಬತ್ತು ಸಾವಿರದ ಆರುನೂರು ವ್ಯಕ್ತಿಗಳ ಮಾಶಾಸನವನ್ನು ನಿಲ್ಲಿಸಲು ಆಯಾ ನಾಡ ಕಚೇರಿಗಳ ಮೂಲಕ ವಿಶೇಷ ಚೇತನರ ಫಲಾನುಭವಿಗಳಿಗೆ ನೋಟಿಸನ್ನು ನೀಡಲಾಗಿದೆ. ಇದರಲ್ಲಿ ಎಷ್ಟು ಜನ ಅರ್ಹತೆ ಹೊಂದಿರುವ ವಿಶೇಷ ಚೇತನರು ಫಲಾನುಭವಿ ಇರುತ್ತಾರೆ, ಅದೇ ಆಗಸ್ಟ್ ತಿಂಗಳು ವಿಶೇಷ ಚೇತನರ ಸಂಘದ ಅಧ್ಯಕ್ಷತೆಯಲ್ಲಿ ತಿಂಗಳ ಇದೇ ತಿಂಗಳ ಆಗಸ್ಟ್ ಇಪ್ಪತ್ತೊಂದರಂದು ಅನಂತಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಧರಣಿ ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೆ ಸ್ಪಂದಿಸಿದ ಆಂಧ್ರಪ್ರದೇಶ ಸರ್ಕಾರ ಮತ್ತೊಮ್ಮೆ ತಮ್ಮ ದಾಖಲೆಗಳನ್ನು ಮರುಪರಿಶೀಲಿಸಲು ಅವಕಾಶ ನೀಡಿದ್ದು, ಅದರಲ್ಲಿ ಒಂಬತ್ತು ಸಾವಿರದ ಆರುನೂರು ಜನ ವಿಶೇಷ ಚೇತನರು, ಅದರಲ್ಲಿ ಎಂಟು ಸಾವಿರದ ಆರುನೂರ ತೊಂಬತ್ತು ಜನ ಕೋರ್ಟ್ ಮೊರೆ ಹೋಗಿದ್ದಾರೆ. ಎಂಟು ಸಾವಿರದ ಆರುನೂರ ತೊಂಬತ್ತು ಜನ ಇವರಿಗೆ ಬುಧವಾರ, ಗುರುವಾರ, ಶುಕ್ರವಾರ ಸಂಬಂಧಪಟ್ಟ ಆಸ್ಪತ್ರೆಗಳಲ್ಲಿ ತಮ್ಮ ದಾಖಲೆಗಳನ್ನು ಮರುಪರಿಶೀಲಿಸಲು ಅವಕಾಶ ಕಲ್ಪಿಸಿದೆ. ಈಗಲಾದರೂ ಅನರ್ಹಗೊಂಡ ವಿಶೇಷ ಚೇತನರು ಯಾವುದೇ ಸಮಯದಲ್ಲಿ ವಿಶೇಷ ಚೇತನರಿಗೆ ಮಾಶಾಸನ ಮಂಜೂರು ಮಾಡಬಾರದೆಂದು ಸಂಘದ ಆಗ್ರಹ ಆಗಿದೆ. ದಯವಿಟ್ಟು ಎಲ್ಲ ಅಧಿಕಾರಿ ವರ್ಗದವರಿಗೆ ಈ ಒಂದು ಸಂಘದ ಮನವಿ ಏನಂತಂದರೆ, ನಿಷ್ಪಕ್ಷಪಾತವಾಗಿ ಮಾಶಾಸನವನ್ನು ಯಾರ ಮುಲಾಜಿಲ್ಲದೆ ಮತ್ತು ಯಾವುದೇ ಆಶೆ ಆಮಿಷಕ್ಕೆ ಒಳಗಾಗದೆ ಇನ್ನು ಮುಂದೆ ಅರ್ಹ ಫಲಾನುಭವಿಗಳಿಗೆ ತೊಂದರೆಯಾಗದಂತೆ ಮಂಜೂರು ಮಾಡಬೇಕಂತೇಳಿ ಈ ಒಂದು ಸಂಘದ ವತಿಯಿಂದ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಂಘಟನೆಗಳು ಮುಖ್ಯಸ್ಥರು ಹಾಗೂ ಜಿಲ್ಲಾ ಅಧ್ಯಕ್ಷರಾದ ಫಕೀರಪ್ಪ ಗುಂತ್ಕಲ್, ತಾಡ್ಪತ್ರಿ ಸಂಗನಲ್ ಸಿಂಗನಲಮೋ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಸುರೇಶ್ ರಾಮರೆಡ್ಡಿ, ಈಶ್ವರ್, ವಿಶೇಷ ಚೇತನ ಸಹಾಯಕರಾದಂಥ ಸುಧಾಕರ್, ಜೊತೆಗೆ ಉತ್ತರ ವಿಭಾಗದ ಸದಸ್ಯರಾದಂಥ ನರೇಂದ್ರ ಶ್ರೀನಿವಾಸುಲು, ರಾಜು, ಶಿವಣ್ಣ, ಶರೀಫ್, ಇತರೆ ವಿಶೇಷ ಚೇತನರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಈ ಒಂದು ಅನರ್ಹ ವಿಶೇಷ ಚೇತನರಿಗೆ ಮಂಜೂರಾಗ್ತಕ್ಕಂಥ ಮಾಶಾಸನವನ್ನು ಸರ್ಕಾರ ತಡೆ ಹಿಡಿದು ಅರ್ಹ ಫಲಾನುಭವಿಗಳಿಗೆ ತೊಂದರೆ ಮಾಡದಂತೆ ಅವರಿಗೆ ಮಾಶಾಸನ ಮಂಜೂರು ಮಾಡಬೇಕು ಮತ್ತು ಗುರುತಿನ ಚೀಟಿಗಳನ್ನು ಮಂಜೂರು ಮಾಡಬೇಕಂತೇಳಿ ಈ ಒಂದು ಹೋರಾಟದ ಮೂಲಕ ಸರ್ಕಾರಕ್ಕೆ ಒತ್ತಾಯಪಡಿಸಿರುವ ವರದಿ ನಮ್ಮ ಜೊತೆಗೆ ಹಂಚಿಕೊಂಡವರು ಶ್ರೀ ಹರೀಶ್ ರೆಡ್ಡಿಯವರು. ಇವರು ಏನಂತಂದರೆ ಅನಂತಪುರ ಜಿಲ್ಲೆಯ ಅವಳಿ ಅನಂತಪುರ ಜಿಲ್ಲೆಯ ಕೋಆರ್ಡಿನೇಟರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ಸಲ್ಲಿಸುತ್ತಾ ಮತ್ತು ಈ ಒಂದು ಮಾಶಾಸನಕ್ಕೆ ಆಗ್ತಿರ್ತಕ್ಕಂಥ ತೊಂದರೆಗಳು ಆಂಧ್ರ ರಾಜ್ಯ ಸರ್ಕಾರ ಬಗೆಹರಿಸಿ ವಿಶೇಷ ಚೇತನರಿಗೆ ಸಹಾಯ ಮಾಡ್ಬೇಕಂತೇಳಿ ಈ ಒಂದು ಈ ಮೂಲಕ ಆಂಧ್ರ ರಾಜ್ಯ ಸರ್ಕಾರಕ್ಕೂ ಸಹಿತ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು. ತೆಲುಗು ಭಾಷೆಯಲ್ಲಿರ್ತಕ್ಕಂಥ ಈ ಒಂದು ವರದಿಯ ಮಾಹಿತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿಕೊಟ್ಟಂಥ ಟಿ ಶ್ರೀನಾಥ್ ಇವರು we are W Bairkur ಗ್ರಾಮ ಪಂಚಾಯಿತಿ, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿ ಸೇವೆ ಗ್ರಾಮ ಪಂಚಾಯತಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಸಹಿತ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು ಸಲ್ಲಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
వికలాంగుల ఐక్యత, వికలాంగుల ఐక్యత.
వికలాంగుల ఐక్యత, వికలాంగుల ఐక్యత, వికలాంగుల ఐక్యత.
అందరికీ ధన్యవాదాలు. ఇప్పుడు ఆ, పింఛనీలు రీవెరిఫికేషన్ మళ్ళీ ఇంకొకసారి మొదలుపెట్టారు. కాకపోతే ఉమ్, ఇప్పుడు చేసే వెరిఫికేషన్లో అర్హత ఉన్న ప్రతి ఒక్క పింఛనుదారుడికి న్యాయం జరిగేలా గవర్నమెంట్ చూడవలసిందిగా కోరుతున్నాము. ఇంకో విషయం ఏంటంటే మళ్ళీ ఇంకొక రెండు లక్షల పింఛన్లు తీసేదానికి మొదలుపెట్టారు. కానీ అది వాళ్ళని చూసి ఇంటి దగ్గరికి వెళ్ళి మంచాన పడ్డోళ్ళు కానీ తీసేశారు. అందుకని ప్రతి ఒక్కరూ అధికారులు వెళ్ళి చూసి చూసిన తర్వాత వాళ్ళు అర్హులా అన- అనర్హులా చూసిన తర్వాత వాళ్ళకి తొలగించవలసిందిగా కోరుతున్నాము. ప్రతి ఒక్క లబ్ధిదారుకు లబ్ధి చేకూరాలని కోరుతున్నాము.
వికలాంగుల ఐక్యత, వికలాంగుల ఐక్యత.